ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಕರ್ನಾಟಕ ರಾಜ್ಯ ಬಲಿಜ ವಕೀಲರ ವೇದಿಕೆ ಅಧ್ಯಕ್ಷರಾದ ಪ್ರಕಾಶ್ ರಾಮಯ್ಯರವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಯೋಗಿನಾರಾಯಣ ಕೈವಾರ ತಾತಯ್ಯರವರ ಪ್ರತಿಮೆಗೆ ಹೂ ಹಾಕುವ ಮೂಲಕ ಚಾಲನೆ ನೀಡಿದರು. ಪ್ರಕಾಶ್ ರಾಮಯ್ಯರವರು ಏನೇ ಕಾರ್ಯಕ್ರಮ ಮಾಡಿದರೂ ಸಮಾಜಕ್ಕೆ ಹಾಗೂ ಸಾರ್ವಜನಿಕರಿಗೆ ಒಳ್ಳೆಯದಾಗುವ ರೀತಿಯಲ್ಲಿ ಕಾರ್ಯಕ್ರಮ ಮಾಡುತ್ತಾರೆ. ಸಾಧನೆ ಮಾಡಿದ ಮಹಿಳೆಯರಿಗೆ ಗೌರವ ಸನ್ಮಾನ ಮಾಡಿದರು ಹಾಗೂ ಭರ್ಜರಿ ಊಟದ ವ್ಯವಸ್ಥೆ ಏರ್ಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಹಾಗೂ ವಿವಿಧ ಕಾರ್ಯಕ್ರಮಗಳು ನಡೆಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪದ್ಮಾವತಿ, ಶ್ರೀಮತಿ ಕೆ ಲಕ್ಷ್ಮಿ, ಶ್ರೀಮತಿ ಎನ್ ಮಮತಾ ಭಾಗವಹಿಸಿದರು. ಸಂಘದ ಪದಾಧಿಕಾರಿಗಳಾದ ಶ್ರೀಮತಿ ವರಲಕ್ಷ್ಮಿ ಭಕ್ತವತ್ಸಲ ಹಾಗೂ ಮುನಿಯಪ್ಪ, ಹಲವಾರು ಸದಸ್ಯರು ಭಾಗವಹಿಸಿದರು.
ಪ್ರಶ್ನಿಸಿದಾಗ.
ವಿನಾಶಕ ವಿನಯದ ಅರುಣಿಯ ಗಣಪತಿ ಜಯ ಜಯ.
It's a great ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸುವ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಅವ್ರ ಮುಂದೆ ಇದ್ದು ಅವರು ಇನ್ನ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತೇನೆ.
State Balija Advocates Forum, we celebrated the International Women's Festival 2025. The reason why we celebrated this was that in our forum, we give a gender equality, and to show gender equality, we call this function. And this is a function which we plan to continue every year. And our forum has a women secretary, and today we adopted, co-opted three ladies to show that this is the community which shows equality to all women as men. This is the reason why we had this international function. Thank you.
Today, from our forum, we have celebrated the International Women's Day Festival, and we have called the chief guests, the achievers, Srimati Lakshmi, Srimati Mamata, and Srimati Padmavati. The three are the achievers, and we need to take so many suggestions from our chief guests. And today we have assembled here almost all the lady advocates are assembled here, and I am happy to say that it has been a successful event. Thank you.
ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಿದ ನಮ್ಮ ವಕೀಲರ ವೇದಿಕೆ ಆದಂತಹ ಹಾಗೂ ಅಧ್ಯಕ್ಷರಾದಂತಹ ನಮ್ಮ ಪ್ರಕಾಶ್ ರಾಮಯ್ಯ ಸರ್ ಅವರು ನಮ್ಮ ಹೆಣ್ಣು ಮಕ್ಕಳನ್ನ ಮುಂದೆ ಒಳ್ಳೆ ಒಳ್ಳೆ ಒಂದು ಸ್ಥಾನದಲ್ಲಿ ನೋಡಬೇಕು ಅನ್ನೋ ಒಂದು ಉದ್ದೇಶ ಮತ್ತೆ ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮನ್ನ ಇಲ್ಲಿ ಕರೆದು ಆಹ್ವಾನಿಸಿ ನಮಗೆ ಒಂದು ಇದನ್ನು ಮಾಡಿರೋದ್ರಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷ ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೀವಿ ದೇಶದಲ್ಲಿ, ಅದೇ ಥರ ಪ್ರಪಂಚದಾದ್ಯಂತ ಆಚರಿಸ್ತೀವಿ. ಈ ದಿನ ಇವತ್ತು ಸ್ವಲ್ಪ ತಡವಾಗಿ ನಮ್ಮ ಕರ್ನಾಟಕ ರಾಜ್ಯ ಬಲಿಜ ವಕೀಲರ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ವಿ. ಇದರಲ್ಲಿ ಪಾಲ್ಗೊಂಡಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ.
ಮಹಿಳಾ ಸಾಧಕಿಯರ ಬಗ್ಗೆ ಅವ್ರನ್ನ ನೆನೆಸ್ಕೊಳ್ಳುವಂತಹ ದಿನ ಆಗಿದೆ ಇವತ್ತು. So I wish all the women all the very best.
Madam, Prakash Ramaiah ಅವರು ಯಾವುದೇ ಒಂದು ಕಾರ್ಯಕ್ರಮ, ಪ್ರೋಗ್ರಾಮ್ ಮಾಡೋದು ಒಂದು ಡಿಫ್ರೆಂಟ್ ಆಗಿ ಮಾಡ್ತಾರೆ. ಅಂದ್ರೆ ಒಂದು ಸಮಾಜಕ್ಕೆ ಆಗ್ಲಿ, ಪಬ್ಲಿಕ್ ಆಗ್ಲಿ ಒಂದು ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಅದು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಏನಕ್ಕೆ ಇಷ್ಟ ಮಾಡ್ತಾರೆ ಮೇಡಮ್ ಅವ್ರ ಬಗ್ಗೆ?
ಅವ್ರನ್ನ ನೋಡಿ ಈಗಿನ ಯಂಗ್ಸ್ಟರ್ಸ್ ಕೂಡ ತುಂಬಾ ಕಲಿಯುವಂತದ್ದಿದೆ. ಅವರ ಮಾರ್ಗದರ್ಶನದಲ್ಲೇ ಭಕ್ತವತ್ಸಲಂ sir, Prakash Ramaiah sir.
Plus our husband B.V. Srinivas ಅವರು.
He was also a part of this forum.
Was ಅಲ್ಲ madam, is and will be always.
Yeah, is also a part of this forum. ಇವತ್ತು ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಇದರಲ್ಲಿ ಎಲ್ಲ ಇವರ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಯಂಗ್ಸ್ಟರ್ಸು, ಯುವ ವಕೀಲರು ಕೂಡ ಅವರ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ನಾನು ಹಾರೈಸ್ತೀನಿ.
ಇವತ್ತು ಕರ್ನಾಟಕ ರಾಜ್ಯ ವಕೀಲರ ವೇದಿಕೆ ಹಮ್ಮಿಕೊಂಡಿದ್ದಂತಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ರು ಎಲ್ಲರೂ ಸೇರ್ಕೊಂಡು. ಪ್ರಕಾಶ್ ರಾಮಯ್ಯ ಸರ್ಗೆ, ಭಕ್ತವತ್ಸಲಂ ಸರ್ಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ಇಲ್ಲಿ ಸೇರಿರುವಂತ ಎಲ್ಲರಿಗೂ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ತುಂಬಾ ಸಂತೋಷ ಆಗ್ತಾ ಇದೆ. ಈ ಮಹಿಳಾ ದಿನಾಚರಣೆಯಲ್ಲಿ ಪ್ರತಿಯೊಬ್ಬರು ಹೇಳ್ತಾ ಇರೋದು, ಎಲ್ಲ ಹೆಣ್ಮಕ್ಳು ಮುಂದುವರೆದಿದ್ದಾರೆ ಎಲ್ಲದರಲ್ಲೂ, ಪ್ರತಿಯೊಂದರಲ್ಲೂ ಹೆಣ್ಮಕ್ಳೇ ಹೆಚ್ಚು. ಈವನ್ ಎಕ್ಸಾಮ್ಸ್ ಅಲ್ಲೇ ಅವ್ರ ಮಾರ್ಕ್ಸ್ ಎಲ್ಲದ್ರಲ್ಲೂ ಅವರೇ ಹೆಚ್ಚು, ಎಲ್ಲದ್ರಲ್ಲೂ ಹೆಚ್ಚಾಗಿದ್ದಾರೆ. ಅದೇ ರೀತಿ ಸಂಸಾರದಲ್ಲೂ ಎಲ್ಲರೂ ಮುಂದುವರೆದು ಸಂತೋಷವಾಗಿ ಹ್ಯಾಪಿಯಾಗಿ ಎಲ್ಲರೂ ಬದುಕಲಿ ಅಂತ ನಾನು ವಿಮೆನ್ಸ್ ಡೇ ದಿನ ಆಶೀರ್ವಾದ ಮಾಡ್ತಾ ಇದ್ದೀನಿ ಎಲ್ಲ.